ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ.
ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಅಲಂಕಾರ ಪದ್ಮ ಬರೆದು ಅದಕ್ಕೆ ಹನ್ನೆರಡು ಜ್ಯೋತಿರ್ಲಿಂಗ ಅಲಂಕಾರ ರಂಗೋಲಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೆ ರುದ್ರದೇವರ ರಂಗೋಲಿ ಹಾಕಲಿಕ್ಕೆ ಕಷ್ಟ ಅಲ್ಲ, ಈ ರೀತಿಯಲ್ಲಿ ಪದ್ಮ ಬರೆದು ಈಶ್ವರನ ಈ ರೀತಿಯಲ್ಲಿ ಅಲಂಕಾರ ಹಾಕಿರಿ, ಈಸಿಯಾಗಿ ಈ ರಂಗೋಲಿ ಹಾಕ್ಬೋದು. ಕಾರ್ತಿಕ ಮಾಸ ವಿಶೇಷ ಹುಣ್ಣಿಮೆಗೆ ಇದೇ ಪ್ರಕಾರ ರಂಗೋಲಿ ಅಲಂಕಾರ ಹಾಕ್ತಾಯಿನಿ. ಮುಂಚೆನೇ ನಿಮ್ಮೆಲ್ಲರಿಗೆ ಹಾಕಿ ತೋರಿಸ್ತಾಯಿನಿ. ದೇವ್ರ ಸ್ಥಾನ ಎಲ್ಲರಿಗೆ ಅನುಕೂಲ ಇರಲ್ಲಲ್ಲ, ಆ ಹೊತ್ತಿನಲ್ಲಿ ಇಂಥ ರಂಗೋಲಿ ಹಾಕಿ ದೇವರಿಗೆ ಪೂಜೆ ಮಾಡ್ಕೊಂಡ್ರೆ ಸಾಕು. ಮನೆಯಲ್ಲೇ ದೇವ್ರನ್ನ ಅಲಂಕರಿಸಿ ದೇವ್ರ ದೀಪಾರಾಧನೆ ಮಾಡ್ಕೊಂಡ್ರೆ ಸಾಕು. ನಾನು ಇದೇ ರಂಗೋಲಿ ಹುಣ್ಣಿಮೆಗೆ ಹಾಕಿ ಏಕಬಿಲ್ವ ಬತ್ತಿ ತೋರಿಸಿನಲ್ಲ, ಆಲ್ರೆಡಿ ವಿಡಿಯೋದಾಗ ಅದ, ಮತ್ತೊಂದು ಸಲ ಕೂಡ ಈಗ ಹಾಕಿ ತೋರಿಸ್ತೀನಿ. ಹನ್ನೆರಡು ಏಕಬಿಲ್ವ ಬತ್ತಿಲಿಂದ ದೀಪಾರಾಧನೆ ಮಾಡ್ಕೊತಾಯಿನಿ. ನಿಮಗೆಲ್ಲರಿಗೂ ಕೂಡ ಈ ರಂಗೋಲಿ ಅನುಕೂಲ ಆದರೆ ಹಾಕ್ತೀರಂತ ಹೇಳಿ ಮುಂಚೆ ಹಾಕಿ ತೋರಿಸ್ತಾ ಇದ್ದೀನಿ.
ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ. ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು, ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ, ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ ಸಿರಿಯ ಬೇಡುವೆ ನಿನ್ನ.
ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು, ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು, ನನ್ನೇ ಮರೆತು ನಿನ್ನಲ್ಲಿ ಒಂದಾಗುವ ಸಿರಿಯನ್ನು, ನನ್ನೇ ಮರೆತು ನಿನ್ನಲ್ಲಿ ಒಂದಾಗುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ.
ರಂಗೋಲಿ ಮತ್ತು ಬತ್ತಿ ಅಲಂಕಾರ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂತಕತಾ ಇದ್ದೀನಿ. ಇಷ್ಟ ಆದರೆ ಚಾನಲ್ನ ಫಾಲೋ ಆಗ್ರಿ. ಇವತ್ತಿಗೆ ರಂಗೋಲಿ ಇಷ್ಟ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಿಸ್ವಾರ್ಥದ ಸಿರಿಯನ್ನು, ನಿತ್ಯಾನಂದದ ಸಿರಿಯನ್ನು, ನಿಸ್ವಾರ್ಥದ ಸಿರಿಯನ್ನು, ನಿತ್ಯಾನಂದದ ಸಿರಿಯನ್ನು, ನಿತ್ಯವು ನಿನ್ನ.